ಈಣಾ, ಏ ಈಣಾ, ಎತ್ಲಾಗ ಹೋದಿಯೇ? ಇನ್ವರ್ಟರ್ ಕೂಗ್ತದೆ, ಕರೆಂಟ್ ಬಂತು ಅಂತ ಕಾಣ್ತದ ಕಣೆ. ಒಂಚೂರು ಟಿವಿ ಹಾಕಿ ಮರೆಗಿತಿ. ನಾನಂತೂ ಎಷ್ಟು ದಿನ ಆಗಿದ್ದೇನೆ ಟಿವಿ ನೋಡಿದೆ. ಒಂಚೂರು ಟಿವಿ ಬರ್ತದ ನೋಡೆ. ಓ, ಎಂತ ಕರೆಂಟ್ ಬಂತಮ್ಮ, ಒಳ್ಳೆ ಕೆಲಸ ಆತಪ್ಪ ದೇವ್ರೆ. ನಂಗಂತೂ ತಲೆ ಬಿಸಿಯಾಗಿ ಹೋಗಿತ್ತು. ಮೊದಲು ಮೋಟ್ರ್ ಆನ್ ಮಾಡಬೇಕು, ಮೋಟ್ರ್ ಆನ್ ಮಾಡಬೇಕು, ಮೊಬೈಲೆಲ್ಲ ಸ್ವಿಚ್ ಆಫ್ ಹಾಕೊಂಡು ಕೂತವೆ. ಎಲ್ಲ ರಿಪೇರಿ ಮಾಡಿ ಆಮೇಲೆ ಟಿವಿ ಹಾಕ್ತೀನತ. ನಿಮ್ಗೊಂದು ಟಿವಿದೆ ಗಿರ ಮಾತಾಡಿರಿ. ನಾನು ಮಿಕ್ಸಿ ಖಾರ ಹಾಕಿಟ್ಟಿದ್ದು ಹಾಗೆ ಅದು ಎಷ್ಟು ದಿನ ಆಯ್ತು ನೆಟ್ಟಿಗೊಂದು ಸಾರು ಇಲ್ಲದೆ ಪಾರು ಇಲ್ಲದೆ ಬರೀ ಪಲ್ಯನೇ ಮಾಡ್ಕೊಂಡು ಕೂತೀನಿ, ಕಡಿಯಾರೆ ಅದು ಕಡೆ ಕಲ್ ತೊಳೆದು ಅಂತೇಳಿ. ಅಲ್ಲ, ಎಂತ ಅಂತ ಇನ್ನೊಂದ್ಸರಿ ಹೇಳು, ನಂಗೆ ಟಿವಿ ಗಿರ. ಆ ಅಲ್ಲ ಕಣೆ, ನೀವು ಮೊಬೈಲ್ ಹಿಡ್ಕೊಂಡು ಕೂರ್ತೀರಾ, ನಿಮಗೆ ಪ್ರಪಂಚದಾಗ ಏನೇನು ಆಗ್ತದೆ ಏನು ಅಂತೇಳಿ ಎಲ್ಲ ಮೊಬೈಲ್ ಒಂದು ಇಟ್ಟರೆ ಸಾಕು, ಎಲ್ಲದೂ ನೋಡ್ತೀರಾ. ನಾವೆಂತ ನೋಡೋದು? ಹಾಂ, ಸುಮ್ಮನೆ ಚೂಪು ಕೂತ್ಕೊಳ್ಳೋದು ಈ ಮಳೆ ಬರುತ್ತೆ ಅಷ್ಟೊತ್ತಿಗೆ. ನಾನು ನೋಡ್ತೀನಿ ನೋಡ್ತೀನಿ ಎಷ್ಟು ಮಾತಾಡ್ತೀಯ ಅಲ್ಲನೇ. ನಿಮಗೆ ಖಾರ ಕಡಿದ್ ಬೇಡ ಅಂತ ಯಾವನಾರು ಹೇಳಿದ್ದೇನೆ? ಖಾರ ಕಡಿ ಕೆದಿ ಬಗುದ್ಲ ನಿಮಗೆ? ಬಾವಿಯಿಂದ ನೀರು ಸೇರ್ಕೊಂಡು ಎರಡೇ ದಿನಕ್ಕೆ ಹೊಣಸ್ ಗೊಬ್ಬರ ಆಗಿ ಹೋಗ್ಯದಲ್ಲ. ನಾ ಮಾತು ಮಾತಾಡ್ತಾರೆ. ಇನ್ನು ನಮ್ಮಂಗೆ ಎಲ್ಲವೂ ಕೈ ಕಾಲೆಲ್ಲ ಕೆಲಸ ಆಗೋದ ಇವ್ರು ಎಟ್ಟೆ ಮಾಡ್ತಾ ಇರ್ತಿದ್ರಿ ಹೆಂಗಾರ ನೀವು? ಅಲ್ಲ, ಮದಿ ಅಂತ ಹಂಗೆ ಮಾತಾಡ್ತೀರಾ? ನಾ ಒಂಚೂರು ಹೇಳಿದಪ್ಪ, ತಡೀರಿ ಹಾಕ್ತೀನಿ, ಟಿವಿ ಹಾಕೋದ್ಲ ಅಂತ ಹೇಳಿದ್ನೆ ನಾನು. ಒಂಚೂರು ಮೋಟ್ರೆಲ್ಲ ಆನ್ ಮಾಡ್ಕೊಂತೀನಿ, ಆಮೇಲೆ ಹಾಕ್ತೀನಿ ಅಂದಿದ್ದು. ಅಯ್ಯಯ್ಯೋ, ಅದಕ್ಕೆ ಈ ಥರ ಮಾಡ್ತಾರಾ ನೋಡು. ನಮಗೆ ಗುಸ ಗುಸ ಪಿಸ ಪಿಸ ಅಂತೇಳಿ ನಿಧಾನಕ್ಕೆಲ್ಲ ಮಾತಾಡೋಕೆ ಬರುದಿಲ್ಲ. ನಾವು ಮಾತಾಡೋದೇ ಹಂಗೆ. ಅದೇ ನಿಮ್ಗೆ ಜೋರಾಗಿ ಕಂಡ್ರೆ ನಾವೆಂತ ಮಾಡೋಕ್ಕಾಗೋದಿಲ್ಲ ತಾ, ನಾವಿರೋದೇ ಹಿಂಗೆ. ಓ, ಅತ್ತೆ ಸೊಸೆದೇನೋ ಬಾರಿ ಮಾತಾಡ್ತಾ ಇದೆಯಲ್ರ, ಏನ್ರಾ ಎಲ್ಲ ಚೆನ್ನಾಗಿದ್ದೀರಾ? ಮಳೆಲೆಲ್ಲ ತೊಳ್ಕೊಂಡು ಹೋದ್ರೆ ಎಂತ ಅಂತ ನೋಡೋಣ ಅಂತ ಬಂದೆ. ಎಲ್ಲ ಹುಷಾರಿದ್ದೀರಾ? ಹುಷಾರಿ ಅಂತದೆ ಅಂತ ಇದೀವಿ. ನೀ ಹೇಳ್ದಂಗೆ ತೊಳ್ಕೊಂಡು ಹೋಗ್ಲಾ ನೋಡು, ನಾವೊಂದು ಇದೀವಿ. ಎಲ್ಲೆಲ್ಲಿ ಏನೇನು ಕತೆ ಆತ ಏನೋ ದೇವ್ರಿಗೇ ಗೊತ್ತು. ನಾವು ತೊಳ್ಕೊಂಡು ಹೋಗ್ಲಾ? ಅಡಿಕೆ ಮರ ಎಲ್ಲ ಪುಲ್ಟಿ ಆಗ್ಯಾವಂತೆ, ಗದ್ದೆ ಕಡೆ ಮುಖ ಹಾಕಂಗಿಲ್ಲ ಅಂತೆ. ಪೂರ್ತಿ ಗೆಣ್ಣೆಲ್ಲ ಕೊಚ್ಕೊಂಡು ಹೋಗಿ ಹಳ್ಳೆಲ್ಲ ಉಕ್ಕಿ ಏನು ಗದ್ದೆಗೆ ಹೋಗೋದೇ ಬೇಡ ಅಂತಿದ್ದಪ್ಪ ನಮ್ಮನೆ ಪಾಪಣ್ಣ. ತೋಟ ಅಂತೂ ಬಿಡು, ಎಲ್ಲ ಪುಲ್ಟಿ ಹೊಡೆದವಂತ ಅಡಿಕೆ ಮರ. ಈ ಕಾಲ ಏನು ಅಡಿಕೆ ಕುಯ್ಲಿಲ್ಲ, ಗೆದ್ದೆ ಕುಯ್ಲಿಲ್ಲ, ಎಂಥದ್ದು ಇಲ್ಲ ಅಂತ ಕಾಣ್ತದೆ ಇದು ಥರ ಆದ್ರೆ. ಅಕ್ಕಯ್ಯ, ಈ ಕಾಲ ತೋಟ ಗದ್ದೆ ಕತೆ ಇರಲಿ, ಮನ್ಸು ಬದುಕುದೇ ಕಷ್ಟ ಆಗೈತೆ ಕಣ್ರೆ. ಊರಿಗೆ ಊರಿಗೆ ಕೊಚ್ಕೊಂಡು ಹೋಗ್ತದೆ, ನಾವೇ ಪುಣ್ಯಾತ್ಮರು ಅಂತ ಕಾಣ್ತದೆ. ನೀವು ಟಿವಿ ನೋಡ್ಲಾ, ನಿಮ್ಮಲ್ಲಿ ಕರೆಂಟ್ ಇಲ್ಲಲ್ಲ, ಟಿವಿ ನೋಡ್ಲ ಅಂತ ಕಾಣ್ತದೆ, ನಿಮ್ಗೆ ವಿಷಯ ಗೊತ್ತಿಲ್ಲಲ್ಲ. ಅಯ್ಯೋ ದೇವ್ರೆ, ನಮ್ಮಲ್ಲೂ ನಾಲ್ಕೈದು ದಿವಸ ಆಗಿತ್ತು ಕರೆಂಟ್ ಇಲ್ದನೆಯ. ನಿನ್ನೆ ಬಂದು ಎಲ್ಲ ರಿಪೇರಿ ಮಾಡಿ ನಿನ್ನೆ ಸಾಯಂಕಾಲ ಅಂತೂ ಕತ್ಲಿಗಂತೂ ಕರೆಂಟ್ ಕೊಟ್ರು ಕಣ್ರ. ಕರೆಂಟ್ ಬಂತು ಅಂತೇಳಿ ರಾತ್ರಿ ಟಿವಿ ಹಾಕ್ತೀವಿ ಅಂತ ಹಾಕೋದು. ಅಯ್ಯೋ ಭಗವಂತ, ಈ ಪಾಪಿ ಕಣ್ಣಿಂದ ನೋಡ್ಬಾರ್ದು ಕಣ್ರ ಕಯ್ಯ. ಎಂಥದ್ದು ಅಲ್ಲಿ ಕೇರಳದಲ್ಲಂತೆ ಕಣ್ರ, ಊರಿಗೋರೆ ಎಲ್ಲ ಪಾಪ ಕಣ್ರ, ರಾತ್ರಿ ಮಲಗಿದ್ರಂತೆ ಕಣ್ರ. ಆ ಹೊಳೆ ಅದು ಗುಡ್ಡನ್ನೇ ಕುಸ್ತು ಎತ್ಲಾಗ ಹೋಗ್ಬೇಕಾಗಿದ್ ಹೊಳೆ ಎತ್ಲಾಗ ಬಂದು ಅದು ಏನು ಕತೆ ಆಗಿದೆ ಅಂತಂದರೆ, ಯಾರ್ಯಾರು ಎಲ್ಲೆಲ್ಲಿ ಕೊಚ್ಕೊಂಡು ಹೋಗ್ಯಾರೆ, ಎಷ್ಟು ಜನ ಸತ್ತೋಗ್ಯಾರಂತಾನೆ ಲೆಕ್ಕಿಲ್ಲಂತೆ ಕಣ್ರ. ಆ ನಮೂನೆ ಆಗಿದಂತೆ ಕಣ್ರ. ರಾತ್ರಿ ಮಲಗಿದರು ಬೆಳಿಗ್ಗೆ ಕೊಂಡ್ಬಿಡೋಕೆ ಇಲ್ಲ, ಬೆಳಗಿಂದ ಬೆಳಗಾತ ನೋಡಲೇ ಇಲ್ಲ. ಎಂತ ಹೇಳ್ತೀರ? ನಂಗಂತೂ ನೋಡಿ ದೇವ್ರೇ ಜೀವನೇ ಬಾಯಿ ಬಂದಂಗೆ ಹತ್ಕೊಂಡ್ರೆ ಒಟ್ಟು ಸಂಕಟ ಆತಂತೀನಿ. ಅಯ್ಯೋ ದೇವ್ರೇ, ಏನೇನು ಹಾಕದಿ ಏನ್ರ ಕಡೆ ಆಗ.
ಅಯ್ಯೋ ಹೌದೇನ್ರ ಮರ್ರೆ, ತಡೀರಿ, ನಮಗೊಂದು TV mobile ಎಂತ ಇಲ್ದೇನೆ ಎಂಥದ್ದು ಗೊತ್ತಾಗ್ಲ ಕಣ್ರಿ. ತಡೀರಿ, ಮೊದಲು ಹೋಗಿ TV ಹಾಕ್ತೀನಿ ಕಣ್ರಿ. ಅಕ್ಕಯ್ಯ, ನೀವು ನೋಡ್ದಿದ್ದೇ ಒಳ್ಳೇದಾತ್ ಕಣ್ರ. ನೀವು ನೋಡಿದ್ರೆ ಎಷ್ಟು ಸಂಕಟ ಪಡ್ತಿದ್ರೇನ. ಈ ಪಾಪಿ ಕಣ್ಣಿಂದ ನೋಡಬಾರ್ದು ಕಣ್ರ, ನೋಡೋಕೆ ಆಗೋದಿಲ್ಲ ಅಂತೀನಿ. ಅಯ್ಯೋ ಅಯ್ಯೋ, ಅಲ್ಲ ಪಾಪ ರಾತ್ರಿ ಮಲಗದರ್ನ ಹಂಗಂಗೆ ಕೊಚ್ಕೊಂಡು ಹೋದ್ರೆ ಎಂತ ಆತ ನಟತ್ತಿಗೆ ಏನಾತು ಅಂತಾನೆ ಗೊತ್ತಾಗ್ದಿದ್ದಂಗಾದ್ರೆ ಎಂತ ಮಾಡೋದ್ರ? ಆ ರಾತ್ರಿ ಎಲ್ಲಿಗೆ ಹೋಗೋದು, ಯಾರನ್ನ ಕರೆಯೋದು, ಏನು ಮಾಡೋದು ಹಂಗೇರೆ? ಒಂದು ಕಡೆ ಅಂತೂ ಏನಿಲ್ಲ ಕಣ್ರ, ಪಾಪ ಕಣ್ರ, ತಾಯಿ ಮಗಿನ ಮಲ್ಸ್ಕೊಂಡ್ ಮಲಗಿದ್ ಕಣ್ರ. ತಾಯಿ ಮಗ ಇಬ್ರು ಒಟ್ಟಿಗೆಲ್ಲ ಸತ್ತೋಗ್ಯಾರ. ಮತ್ತೊಂದು ಕಡೆ ಮತ್ತೊಂದು ಒಂದೇ ಮಗು ಉಡಿಲೆಲ್ಲ ಸಿಕ್ಕ ಹಾಕೊಂಡು ಕಪ್ಕೊಂಚಿ ಮಲಗಿದ್ ಕಣ್ರ. ಮತ್ತೊಂದು ಕಡೆ ಅಂತೂ ಒಂದು ಮನ್ಸ ಅರ್ಧ ದಾರಿಲೆಲ್ಲ ಸಿಕ್ಕಾಕೊಂಡಿದ್ದ ಬಂಡೆ ಕೊಲ್ಲತ್ರ ಎಲ್ಲ. ಅದೇನು ಕೋಲ್ ಬಂದವೆ, ಏನು ಕ್ಯಾಸರ ಆಗಿದೆ, ಅದು ಏನು ಅದು ಹೇಳ, ಎಲ್ಲೆಲ್ಲಿ ಯಾವ್ಯಾವ ಥರ ಹೆಣ ಸಿಗ್ತಾ ಇದಾವ ಅಂತಂದರೆ ಒಬ್ರದ್ದು ಕಾಲಿಲ್ಲ, ಒಬ್ರ ತಲೆ ಇಲ್ಲ. ಅಯ್ಯೋ ಅಯ್ಯೋ, ನೀನು ಕೆಲವರಂತೂ ಇಂಥರ ಅಂತಲೇ ಗೊತ್ತಾಗ್ಲಂತ ಇವತ್ತು. ಅಲ್ಲ, ಮನೇಲಿದ್ದಾರೆ ಪೂರ್ತಿ ಜನನು ಹೋದರೆ ಯಾರು ಯಾರಂತ ಕಂಡುಹಿಡಿಯಾರ ಯಾರ ಹಂಗಾರೆ? ಅಯ್ಯೋ ದೇವ್ರೇ, ನನಗಂತೂ ನೋಡಿ ಸಂಕಟ ಅಂತ ಹೇಳಿದ್ರೆ ನನಗೆ ರಾತ್ರಿ ಮಲಗಿದ್ರು ಅದೇ ಕಣ್ಣಿಗೆ ಕಂಡಂಗೆ ಆಗೋದು ಕಣ್ರ, ಒಂಥರ ಹೆದ್ರಿಕೆ ಆಗೋದು ಮಾರ್ರ. ಅಯ್ಯೋ ದೇವ್ರೇ. ಅಯ್ಯೋ ಹೋದೇನೆ ಪುಣ್ಯತಿತ್ತೆ, ನಾನು ನೋಡ್ದಿದ್ದೆ ಒಳ್ಳೇದಾತ್ ಬಿಡು ಹಂಗಿರೆ. ಅಲ್ಲ, ನೀ ಹೇಳ್ದಂಗೆ ಮನೆಯವ್ರು ಎಲ್ಲರೂ ಸತ್ತೋದ್ರೆ ಲೆಕ್ಕಲಿ ಇರದ್ಲ ಕಣೆ. ಯಾರು ಒಬ್ರು ಇಬ್ರು ಹುಡುಗರು ಮಕ್ಕಳು ವಯಸ್ಸಾದವ್ರು ಯಾರೇ ಅಂತ ಇಟ್ಕ, ಯಾರೋ ಒಬ್ರು ಉಳಿದ್ರು ಕಷ್ಟನೇ ಅಲ್ಲ. ಮನೆ ಮಠ ಸಂಸಾರ ಒಬ್ರು ನನ್ನವರು ತನ್ನರು ಇಲ್ಲ ಅಂದ್ಮೇಲೆ ಮತ್ತೆ ಎಂತಕ್ಕೆ ಉಳಿಬೇಕು ನೋಡೋಣ. ಹೋದ್ರ ಹತ್ಲ ಕಣ್ಣು ಮುಚ್ಕೊಂಡು ಎಲ್ಲರೂ ಹೋಗೇ ಬಿಡ್ಬೇಕು, ಏನಂತೀಯ? ಆ ಕಷ್ಟ ನೋಡೋಕ್ಕಿಂತ ಇದ್ಕೊಂಡು ಎಂತ ಮಾಡ್ತಾರೆ ನೋಡೋಣ. ಎಂಥದ್ದು ಇಲ್ಲ, ಎಲ್ಲ ಕಳ್ಕೊಂಡು ಎಂತ ಭಿಕ್ಷೆ ಬಿಡೋದಾನೆ? ಸರ್ಕಾರ ಯಾರಿಗೆ ಎಷ್ಟು, ಯಾರು ಎಷ್ಟು ದಿನ ಸಾಕ್ತಾರೆ, ಎಟ್ಟಂತ ಕೊಡ್ತಾರೆ? ಕೊಟ್ಟಿದ್ದೇನು ಸಾಕಾಗ್ತದೆ ಜೀವನ ಪರ್ಯಂತ? ಅಯ್ಯೋ ದೇವ್ರೇ ಮರೆಗೀತಿ. ಅಲ್ಲ, ಎಂತ ಕತೆನೆ ಹಿಂಗೆಲ್ಲ ಹೇಳ್ಯಾರೆ ಪ್ರಳಯ ಆತದೆ ಆತದೆ ಅಂತ. ಪ್ರಳಯ ಅಂತ ಹಿಂಗೇ ಆಗೆಲ್ಲ ನಾಸ್ನಾಗ ಹೋಗೋದೇನಲ್ಲನೇ? ಅಲ್ಲ ಅಕ್ಕಯ್ಯ, ಈ ಕಾಲ್ ಮಳೆ ಅಂತದ್ರ ಹಂಗೇರೆ? ಸಣ್ಣ ವರ್ಷ ದೊಡ್ಡ ವರ್ಷನೇ ಈ ಥರ ಹೊಡೆದ್ರೆ ಈಗ ನಾಡು ಶನಿವಾರದಿಂದ ಇದು ಅಸಲೆ ಮಳೆ ಅಂತ ಕಾಣ್ತದೆ. ಅಸಲೆ ಮಳೆ ಶುರು ಆತಂದ್ರೆ ಅಸಲೆ ಮಳೆಯನ್ನು ಹೊಡಿತೊಂದು ಸರಿಯಾಗಿ ಅಸಲೆ ಮಳೆಯಲ್ಲಿ ಸೋಸ್ಲು ಘಟ್ಟಕತ್ತಿತ್ತು ಅಂತ ಗಾದೆ ಅಲ್ಲೇನ್ರ? ಹಾಂ, ಅಯ್ಯೋ ಅಯ್ಯೋ, ಸರಿಯಾಗಿ ಬರ್ತದೆ ಅಸಲೆ ಮಳೆ. ಇನ್ನು ಮಗಿ ಮಳೆ ನೋಟಯ್ಯ, ಮಗದ್ ಮಗದ್ ಹುಯ್ತಂದ್ರೆ ಉಂಟೇನ್ರ ಕತೆ? ಒಲ್ಲೆಲ್ಲಿ ದರೆ ಕುಸಿದಲ್ಲ, ಇಲ್ಲೇ ಎಲ್ಲ ಕುಸಿತದೆ. ಇಲ್ಲೇ ಮನೆ ಅಂತ ಸಿರೂರ ಹತ್ರ ಗುಡ್ಡ ಕುಸ್ತು ಲಾರಿನೇ ಹೋಗ್ಯದಂತೆ. ಲಾರಿನೇ ಇವತ್ತು ಸಿಕ್ಲ ಅಂತ ಕಾಣ್ತದೆ ನಂಗೆ. ಒಂದೇ ಈಗೆಲ್ಲ ಗೋಜಲ್ಲಿ ಅದು ಅಂತ ಕೇಳಲೇ ಇಲ್ಲ ನಾನು. ಸಿಕ್ತಾ ಇಲ್ಲ ಬಿಟ್ರೆ ನಂಗೆ ಗೊತ್ತಿಲ್ಲ ನೋಡಿ. ಸಿಕ್ಕಿರ್ಲಪ್ಪ, ಎಲ್ಲಿ ಸಿಗ್ತದೆ? ಎಲ್ಲ ಯಾರು ಎಂತ ಎಂತ ಮಾಡಕ್ಕಾಗ್ತದೆ, ಎಷ್ಟು ಹುಡುಕ್ತದೆ ಈ ಮಳೇಲಿ? ಮಳೆ ಏನಾದ್ರು ಪುರ್ಸೊತ್ತು ಕೊಡ್ತಾ ಇದೀಯಾ? ಅಯ್ಯೋ ಕತೆ ಅಂತದ್ರ ಕೈ ಹಂಗೆ ಈ ಥರ ಮಳೆ.
ಮಳೆ ಅವಾಗಲೂ ಇತ್ತು, ಈಗಲೂ ಬರ್ತದೆ. ಅವಾಗಿನ ಮಳೆ ನೋಡ್ರೆ ನೀನು ಈಗ ಎಂತ ಮಳೆ? ಹ್ಮ್? ಈಗ ಮಳೆ ಈ ಥರ ಎಲ್ಲ ಅವತಾರ ಮಾಡ್ತದೆ ಅಂತ ಅಂದ್ರೆ ಮನುಷ್ಯರು ಉರ್ದಿದ್ದು ಹೆಚ್ಚಾತೆ. ಮನುಷ್ಯರು ಸುಮ್ಮನೆ ಉರಿತದಾರಂತ ಮಾಡಿದ್ಯಾ? ಅವಾಗ ಮಳೆ ಬರ್ತಿರ್ಲ ಅಂತ ನೀ ಹೇಳುದಂತ. ಆವಾಗ ಇದು ಅಸಲಿ ಮಳೆಗೆ ಇದು ಸೋಸ್ಲು ಅಡ್ಕೆ ಮರ ಹೊತ್ತಿದ್ವು ಅಂತ ಗಾದೆ. ಇದು ಮಗೆ ಮಳೆ ಮಗದ್ ಮಗದ್ ಹೋಯ್ತು ಅಂತ ಎಲ್ಲ ದೊಡ್ಡ ವರ್ಷ ಸಣ್ಣ ವರ್ಷ ಎಲ್ಲವೂ ಸರಿಯಾಗಿ ಬತ್ತಿದ್ವೆ. ಮಳೆಗಾಲ ಅಂತಂದ್ರೆ ಏನು 3-4 ತಿಂಗಳು ಹೊಂದಾಡಂಗಿತ್ತಾನೆ ಆ ನಮೂನಿ ಮಳೆಗಾಲಪ್ಪ. ಆದ್ರೆ ಈ ನಮೂನಿ ತೊಂದರೆ ಅಂತ ಕಾತಿರ್ಲ ಅಂದ್ರೆ ಮನುಷ್ಯರು ಉರಿತಿರ್ಲ, ಮನುಷ್ಯರಿಗೆ ಒಂಚೂರು ಆಸೆ ಕಡಿಮೆ ಇತ್ತು. ಈಗ ಹಂಗಲ್ಲಪ್ಪ, ದರ ತೊಳೆದ್ ದೊರೆ ಆದ್ರ ಅಂದಂಗೆ ಗಾದೆ ಅದೇ ಕಟ್ಕೊಂಡು ಇದ್ದು ಬದ್ದು ಗುಡ್ಡದ ಹತ್ರ ಹೋಗಿದ್ದು ಈಗೆಲ್ಲ ಏನು ಮನುಷ್ಯರು ಮೈಕೈ ನೋವು ಮಾಡ್ಕೊಂಡು ಬೇಡ, ಮಿಷನ್ ಬಂದವೆ ಅದೇ ಅಂತ JCBನ ಅದೆಲ್ಲ ಬಂದವಲ್ಲ. ಗುಡ್ಡ ಕೊರ್ದಿದ್ದು, ರೋಡ್ ಮಾಡಿದ್ದು, ತೋಟ ಮಾಡಿದ್ದು, ಬರೀ ಇದೇ ಮಾಡಿದಲ್ಲನೆ. ಇಟ್ಟಿಂಬಿ ಜಾಗ ಅದೇನೆ ಒಂದು ಜಾನುವಾರು ಮೇಯ್ಕೆ ಅಂತ ಕರುವ. ಮನುಷ್ಯರು ಆಸೆ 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 ಅಂದ್ರೆ ಏನು ಹೊಗಟತಿ ತಗೊಂಡು ಹೋಗ್ತಾರನೆ ಅಥವಾ ಭೂಮಿ ಬಾಳ ತನಕ ಬಾಳ್ತಾರ ನೋಡು. ಆ ನಮ್ಮನೆ ಉರ್ದಿದ್ಕೆ ಈಗೆಲ್ಲ ಅನುಭವಿಸೋದು, ಯಾರ ಮಾಡಿದ್ಕೆ ಎಲ್ಲರೂ ಅನುಭವಿಸ್ಬೇಕು ನೋಡು, ಹಂಗೆ ಇದೆ. ಆಮೇಲೆ ಮನುಷ್ಯ ಎಟ್ಟಿದ್ರು ಒಂದ್ ಮೂರು ಹೊತ್ತೆ ತಿನ್ನೋದು ಕಣೆ, ಏನು ಆರು ಹೊತ್ತು ಕೂತ್ಕೊಂಡು ತಿನ್ನೋಕ್ಕಾಗ್ತದಾನೆ ನಮಗೆ ಹಿಂಗಾರೆ? ಎಟ್ಟು ಉರಿಬೇಕು ಅಟ್ಟೇ ಉರಿಬೇಕು. ನಾನು ಅಷ್ಟೇ ಮೊನ್ನೆ ಪಾಪಕರ್ ಮನೆ ಹತ್ರ ಹೇಳ್ದೆ ಕಣೆ, ಪಾಪಕರ್ ಮನೆ ಕಟ್ಟಟ್ಟತಿಗೆ ಬೈಲಲ್ಲೆಲ್ಲ ಇಟ್ಟು ಜಾಗ ಅದ, ಇಲ್ಲೇ ಎಲ್ಲಾರ ಮನೆ ಕಟ್ರ ಅಂದ್ರೆ ಇಲ್ಲ ತೋಟಕ್ಕೆ ಹತ್ರ ಆಗ್ತದ ಅಂದಿದ್ದು, ದೆರೆ ಮಟ್ಟ ಮಾಡಿಸಿದ್ದು ಒಳ್ಳೆ ಇದು ಮಾಡಿದೆ, ಮನೆ ಕಟ್ಟಿದೆ. ಈಗ ಉರ್ಸಾಲುವ ಮಳೆಗಾಲ ಶುರುವಾತು ಅಂತ ಅಂದ ತಕ್ಷಣ ನೋಡು ದರೆ ಬೆರ್ಸ್ಕೊಂತದ ಅಂತ ಜೀವ ಬಾಯಿ ಬರ್ತದೆ. ಕಣ್ಣೊಚ್ಚಿ ಮುಳುಗೋಕ್ ನಿದ್ರಿಲ್ಲ ರಾತ್ರಿ, ಆ ನಮೂನಿ ಹೆದ್ರಿಕಾಗುದೆ. ಅಯ್ಯೋ ಅಯ್ಯೋ ಅಯ್ಯೋ, ರಾತ್ರಿ ಒಂದು ಎಚ್ಚರ ಆದ್ರೆ ಅವನು ಅಪ್ಪಂತ ಯೋಚನೆ ಬರ್ತದಂತ ಮಾಡಿದೆ, ಬರೀ ಬ್ಯಾಡದಿದ್ದೇ ಬರುದೆ. ಹಂಗೆ ನಾನು ಹೇಳಿ ನಂಗೆ ಅದನ್ನೇಯ ಒಂದು ತಲೆ ಬಿಸಿ ಅಂತ ಹೇಳಿದ್ರೆ ಆ ಥರ ಕಣೆ. ಅಯ್ಯೋ ಅಲ್ಲೋ ಎಲ್ಲೋ ಆತು ಅನ್ನೋದಲ್ಲ, ಇಲ್ಲೇ ಎಲ್ಲೋ ಕಾಲು ಬುಡದಲ್ಲಿ ಒಂದಲ್ಲ ಒಂದು ಅದೆಲ್ಲ ಹೇಳ್ದಲ್ಲ, ಕೆಲವು ಕಡೆ ರೋಡೇ ಇಲ್ಲಂತೆ, ಪೂರ್ತಿ ಬೆರ್ಸ್ಕೊಂಡೆ ಹೋಗ್ಯದಂತೆ ಕಣೆ, ದಾರಿನೇ ಓಡಾಡೋಕ್ಕೆ ಇಲ್ಲಂತೆ. ನಾವು ಏನು ನಾವು ಹುಷಾರಾಗಿದ್ದೀವಿ, ನಾವು ಆರಾಮಾಗಿದ್ದೀವಿ ಅಂತ ನೆಟ್ಟಗಿರಂಗಿಲ್ಲ, ಹಾಗೆ ಆಗಿದೆ. ಎಲ್ಲ ಕಡೆನೂ ಹಿಂಗೆ ಮಾಡಿದ್ದೆ, ಮನುಷ್ಯರೇನು ಉರಿದಿದ್ದೇನು ಸ್ವಲ್ಪ ಅಂತ ಮಾಡಿದ್ಯಾ, ಆ ನಮೂನೆ ಆಗಿದೆ. ಬಿಡು ಪುಣ್ಯಾತ್ಗಿತ್ತಿ. ಇನ್ನು ಈ ಪಾಪಿ ಕಣ್ಣಲ್ಲಿ ಅದೇನೇ ನೋಡೋಕದೆಯೋ ಏನ ಕಣೆ, ಏನ ಒಂದು ಈ ಥರ ಎಲ್ಲ ಆಗ್ದೇನೆ ಒಂದು ರಾತ್ರಿ ಮಲಗದಲ್ಲೇಯ ಕಣ್ಣು ಮುಚ್ಕೊಂಡ್ರೆ ಸಾಕು, ಇಲ್ಲ ದಡ್ಡನ್ ಬಿದ್ದು ದಿಡ್ಡನ್ ಹೋದ್ರೆ ಸಾಕಂತ ಬೇಡ್ಕೊಂಬಕ್ಕಾಗಿದೆ ನೋಡು. ಅಮ್ಮ ಅಮ್ಮ ಟಿವಿ ನೋಡ್ಬೇಕಂತಿದ್ರಲ್ಲ, ಬನ್ನಿ ಬನ್ನಿ ನೋಡಿ ಇಲ್ಲಿ ಅಲ್ಲಿ ಎಲ್ಲ ತೋರಿಸ್ತಾ ಇದ್ದಾರೆ ಟಿವಿಲಿ. ಅಯ್ಯೋ ಅಯ್ಯೋ ಛೇ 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 ಛೇ.